ಹಾಯ್, ಇನ್ನೊಬ್ಬಳು ಸ್ಟೂಡೆಂಟ್ ಬಂದಿದ್ದಾಳೆ, ಇವಳಿಗೂ ಕೇಳೋಣ ಯಾರು ಗೆಲ್ತಾರಂತ. ಬಿಗ್ ಬಾಸ್ ನೋಡ್ತೀಯಾ ನೀನು?
ಹ್ಞೂ.
ನೋಡ್ತೀಯಾ? ಡೈಲಿ ನೋಡ್ತೀಯಾ?
ಹ್ಞೂ.
ಅದರಲ್ಲಿ ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿ ಇಷ್ಟನಾ?
ಹ್ಞೂ.
ಗಿಲ್ಲಿ ಅಂದ್ರೆ ಅಷ್ಟು ಇಷ್ಟನಾ?
ಹ್ಞೂ.
ಯಾಕೆ?
ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ.
ಹೌದಲ್ಲ, ಕಾಮಿಡಿ ಚೆನ್ನಾಗಿ ಮಾಡ್ತಾನಲ್ಲ. ರಕ್ಷಿತಾ
ರನ್ನರ್ ಆಗ್ಬೋದು.
ರನ್ನರ್ ಆಗ್ಬೋದಲ್ಲ. ಬಟ್ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಫಸ್ಟ್ ಅಂದರೆ ಯಾರು?
Gilli.
Gilli. Okay, all the best ಹೇಳಿ ಗಿಲ್ಲಿಗೆ.
All the best Gilli.
Hi friends, welcome to my channel stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ? ಆರಾಮದಿರ ಅಂತ ಅನ್ಕೋತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತೊಂದು ನಿಮಗೆ ಟಾಸ್ಕ್ ಕೊಡ್ತಾ ಇದ್ದೀನಿ ನಾನು. ಯಾವುದಪ್ಪ ಅಂತ ಹೆದರಬೇಡಿ, ಏನೂ ಇಲ್ಲ. ಬಿಗ್ ಬಾಸ್ ನೋಡ್ತಾ ಇದ್ದೀರಲ್ಲ ನೀವೆಲ್ಲ, ನಾನು ನೋಡ್ತಾ ಇದ್ದೀನಿ. ನೋಡೋಣ ಪಬ್ಲಿಕ್ ಎಲ್ಲ ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಂದು. ನಾನಂತರ ಫಸ್ಟು ಇವಳು ರಕ್ಷಿತಾಗೆ ಸಪೋರ್ಟ್ ಮಾಡ್ತೀನಿ. ಅದು ಬಿಟ್ಟರೆ ನೆಕ್ಸ್ಟು ಗಿಲ್ಲಿನೇ ನಾನು. ಇಬ್ಬರಲ್ಲಿ ಯಾರು ಬಂದ್ರೂ ಓಕೆ, ಸಂತೋಷನೇ. ಹಾಗಾಗಿ ಪಬ್ಲಿಕ್ ಯಾರ ಕಡೆ ಸಪೋರ್ಟ್ ಇದ್ದಾರೆ ಅಂತ ನೋಡೋಣ. ನೀವು ಯಾರ ಕಡೆ ಸಪೋರ್ಟ್ ಇದ್ದೀರಾ, ನಿಮ್ಗೆ ಯಾರು ಗೆಲ್ಲಬೇಕು ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ತೀರಲ್ಲ. ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ, ಕೇಳೋಣ ಪಬ್ಲಿಕ್ಕಿಗೆ ಯಾರಿಗೆ ಅವ್ರಿಗೆ ಇಷ್ಟ ಅಂತ. ಚಲೋ
ಹ್ಞೂ ಹ್ಞೂ
ಬನ್ನಿ, ಇಲ್ಲಿ ಒಬ್ಬನ ಸ್ಟೂಡೆಂಟ್ ಇದ್ದಾನೆ. ಹಾಂ, ಬಿಗ್ ಬಾಸ್ ನೋಡ್ತೀಯೇನೋ?
ಹ್ಞೂ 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 ಹ್ಞೂ
ಹ್ಞೂ, ಇಷ್ಟನಾ ಬಿಗ್ ಬಾಸ್ ಅಂದರೆ? ಹಾಂ, ಯಾವಾಗ ನೋಡ್ತೀಯಾ? ನೈಟ್ ನೋಡ್ತೀಯಾ ಅಥವಾ ಮಾರನೇ ದಿನ ನೋಡ್ತೀಯಾ?
ನೈಟು.
ನೈಟೇ ನೋಡ್ತೀಯಾ? ಎಷ್ಟೊತ್ತಾದ್ರೂ ನೋಡೇ ಮಲ್ಕೊತೀಯಾ?
ಹ್ಞೂ.
ಓಕೆ, ಅದರಲ್ಲಿ ಯಾರು ಇಷ್ಟ ನಿನಗೆ?
ಗಿಲ್ಲಿ.
ಗಿಲ್ಲಿ ಇಷ್ಟ. ಯಾರು ಗೆಲ್ಲಬೇಕು ಬಿಗ್ ಬಾಸಲ್ಲಿ?
ಗಿಲ್ಲಿ.
ಗಿಲ್ಲಿನೇ ಗೆಲ್ಲಬೇಕು. ಯಾಕೆ? ರಕ್ಷಿತನೂ ಚೆನ್ನಾಗಿದ್ದಾಳಲ್ಲ?
ಆದರೂ ಹಾಂ, ಆದರೂ ಗಿಲ್ಲಿನೇ.
ಚೆನ್ನಾಗಂದ್ರೆ ಚೆನ್ನಾಗಿದ್ದಾಳಲ್ಲ ಅವಳು ಎಲ್ಲ. ಗಿಲ್ಲಿನೇ, ಗಿಲ್ಲಿಗೆ ಸಪೋರ್ಟು.
ಹ್ಞೂ. ಹ್ಞೂ.
ಓಕೆ, ಗಿಲ್ಲಿಗೊಂದು ಆಲ್ the best ಹೇಳು.
All the best Gilli.
All the best Gilli. Hi, ಇನ್ನೊಬ್ಬಳು ಸ್ಟೂಡೆಂಟ್ ಬಂದಿದ್ದಾಳೆ, ಇವಳಿಗೂ ಕೇಳೋಣ ಯಾರು ಗೆಲ್ತಾರಂತ. ಬಿಗ್ ಬಾಸ್ ನೋಡ್ತೀಯಾ ನೀನು?
ಹ್ಞೂ.
ನೋಡ್ತೀಯಾ? ಡೈಲಿ ನೋಡ್ತೀಯಾ?
ಹ್ಞೂ.
ಅದರಲ್ಲಿ ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿ ಇಷ್ಟನಾ?
ಹ್ಞೂ.
ಗಿಲ್ಲಿ ಅಂದ್ರೆ ಅಷ್ಟು ಇಷ್ಟನಾ?
ಹ್ಞೂ.
ಯಾಕೆ?
ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ.
ಹೌದಲ್ಲ, ಕಾಮಿಡಿ ಚೆನ್ನಾಗಿ ಮಾಡ್ತಾನಲ್ಲ. ರಕ್ಷಿತಾ
ರನ್ನರ್ ಆಗ್ಬೋದು.
ರನ್ನರ್ ಆಗ್ಬೋದಲ್ಲ. ಬಟ್ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಫಸ್ಟ್ ಅಂದರೆ ಯಾರು?
Gilli.
Gilli. Okay, all the best ಹೇಳು ಗಿಲ್ಲಿಗೆ.
All the best Gilli.
ಇವಳೇನೋ ಹೇಳ್ತಾಳಂತೆ, ಹೇಳು.
ಡಬಲ್ ಡಿಮಿಲ್ ಡಕ್ಕ, ಗಿಲ್ಲಿ ಗೆಲ್ಲೋದು ಪಕ್ಕ.
ವಾವ್, ಸೂಪರ್. ಅವನ ಡೈಲಾಗೇನಾ?
ಹ್ಞೂ.
ನೆನ್ಪಿಟ್ಕೊಂಡಿದ್ಯಾ ಅವನ ಡೈಲಾಗ್?
ಹ್ಞೂ.
Okay okay.
Metre ಬೇಕು ಮೀಟರ್.
ಹಾಂ, ಬನ್ನಿ, ಇಲ್ಲೊಬ್ರು ಮೇಡಮ್ ಕೂತಿದ್ದಾರೆ, ಇವ್ರಿಗೆ ಕೇಳೋಣ ಬಿಗ್ ಬಾಸ್ ಹೇಗಿದೆ ಅಂತ, ನೋಡ್ತಾ ಇದ್ದಾರೋ ಏನೋ ಅಂತಂದು. ಬನ್ನಿ. Hi madam,
Hi.
Bigg Boss ನೋಡ್ತೀರಾ ನೀವು?
ಹಾಂ, ನೋಡ್ತೇನೆ.
ಹೇಗೆ ಅನ್ನಿಸ್ತಾ ಇದೆ ಬಿಗ್ ಬಾಸ್?
ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ?
ಹ್ಞೂ.
ಇಷ್ಟ ಆಯ್ತಾ ನಿಮ್ಗೆ?
ಇಷ್ಟ ಆಯಿತು.
ಮತ್ತು ಅದರಲ್ಲಿ ಯಾರು ಗೆಲ್ಬೇಕು ಅನ್ಕೊಂತೀರಾ ನೀವು?
ಹಾಂ, ರಕ್ಷಿತಾ.
ರಕ್ಷಿತಾ.
ಹ್ಞೂ.
ವಾವ್, ನಮಗೂ ರಕ್ಷಿತಾ ಅಂದರೆ ಇಷ್ಟ ಅಷ್ಟು.
ಹ್ಞೂ.
ಮತ್ತು ಗೆಲ್ಬೇಕು ಯಾರು?
ಅವಳು ರಕ್ಷಿತಾನೇ ಗೆಲ್ಲಬೇಕು.
ರಕ್ಷಿತಾನೇ ಗೆಲ್ಲಬೇಕು,
ಅವಳು ಕನ್ನಡ ಗೊತ್ತಿಲ್ಲದಿದ್ದರೂ ಕನ್ನಡ ಮಾತಾಡ್ತಾಳೆ ಚೆನ್ನಾಗಿ.
ಅದು ಮೇನ್. ಹ್ಞೂ, ಅದು
ಹಾಂ.
ಅದಕ್ಕೆ ರಕ್ಷಿತಾ ಗೆಲ್ಲಬೇಕು.
ಆದ್ರೆ ಅವಳು ಒಂದು ಇಂಗ್ಲೀಷ್ ವರ್ಡ್ ಯೂಸ್ ಮಾಡಂಗ್ಲೇನಿಲ್ಲ ಒಟ್ಟ ಜಾಸ್ತಿ ಇಂಗ್ಲೀಷ್ ಕನ್ನಡನೇ ಉಪಯೋಗಿಸ್ತಾಳೆ ಜಾಸ್ತಿ ಅವಳು.
ಹ್ಞೂ, ಉಪಯೋಗಿಸ್ತಾಳೆ, ಅದಕ್ಕೋಸ್ಕರ ಅವನ್ ರಕ್ಷಿತಾ ಗೆಲ್ಲಬೇಕು.
ರಕ್ಷಿತಾ ಗೆಲ್ಬೇಕು. ವಿಶ್ ಮಾಡಿ ಒಂದು ರಕ್ಷಿತಾಗೆ.
All the best Rakshita.
Thank you, thank you. ಇಲ್ಲೇ ಒಬ್ಬ ಸ್ಟೂಡೆಂಟ್ ಇದ್ದಾನೆ, ಇವ್ರಿಗೆ ಕೇಳೋಣ. ಬಿಗ್ ಬಾಸ್ ನೋಡ್ತೀಯೇನೋ ನೀನು?
ಹಾಂ ಹೌದು.
ಇಷ್ಟನಾ ಬಿಗ್ ಬಾಸ್ ಅಂದರೆ?
ಹೌದು.
ಹಾಂ, ಯಾವ ಟೈಮಲ್ಲಿ ನೋಡ್ತೀಯ ಬಿಗ್ ಬಾಸ್? ನೈಟಾ ಅಥವಾ ಮತ್ತೆ ರಿಪೀಟ್ ಬರುತ್ತಲ್ಲ?
ನೈಟ್.
ನೈಟೇ ನೋಡ್ತೀಯಾ?
ಹಾಂ.
ನೋಡೋ ತನ ಮಲ್ಗಲ್ಲ, ಫುಲ್ ನೋಡೇ ಮಲ್ಕೊಂತೀಯ, ಅಷ್ಟಿಷ್ಟ ಬಿಗ್ ಬಾಸ್.
ಹಾಂ. ಹಾಂ.
ಓಕೆ, ಯಾರು ಗೆಲ್ಬೇಕು ಅನ್ಕೊಂತೀಯ?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಅಂದ್ರೆ ಅಷ್ಟು ಇಷ್ಟನಾ? ಇನ್ನು ಬೇರೆ ಎಲ್ಲ ಇದ್ದಾರಲ್ಲ ಯಾರಾದರೂ?
ಹಾಂ.
ಹ್ಞೂ, ಯಾರು ಇಷ್ಟ ಆಗಲ್ಲ, ಗಿಲ್ಲಿನೇ ಇಷ್ಟ.
ಹಾಂ. ಹಾಂ.
ಓಕೆ, ಮತ್ತು ಗಿಲ್ಲಿಗೊಂದು ಆಲ್ the best ಹೇಳು.
All the best Gilli.
All the best Gilli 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 ಅಂತ ಕಿರ್ಚಬೇಕು. ಮಕ್ಕಳನ್ನ ಕೇಳೋಣ ಬಿಗ್ ಬಾಸಲ್ಲಿ ಯಾರು ಇಷ್ಟ ಅಂತಂದು. ಬಿಗ್ ಬಾಸ್ ನೋಡ್ತೀರಾ ಮಕ್ಕಳ?
ಹಾ.
ನೋಡ್ತೀವಿ.
ಹಾಂ, ಬಿಗ್ ಬಾಸ್ ಅಂದ್ರೆ ಅಷ್ಟು ಇಷ್ಟ.
ಹಾ.
ಹ್ಮ್.
ಹಾಂ, ಯಾವಾಗ ನೋಡ್ತೀರಾ? ರಾತ್ರಿ ನೋಡ್ತೀರಾ, ರಿಪೀಟ್ ನೋಡ್ತೀರಾ?
ರಾತ್ರಿ.
ರಾತ್ರಿ.
ರಾತ್ರಿನೇ.
ಹ್ಮ್.
ಹ್ಮ್.
ಸ್ಟಡಿ ಎಲ್ಲ ಮುಗಿಸಿ ನೋಡ್ತೀರಾ?
ಹಾಂ, ಸ್ಟಡಿ ಮುಗಿಸಿ
ಹ್ಮ್.
ಸ್ಟಡಿ ಮುಗಿಸಿ ಊಟ ಮಾಡಿ ರೆಡಿಯಾಗಿ ಕೂತ್ಕೊತೀರಾ ನೋಡೋಕ್ಕೆ?
ನೋಡ್ತೀವಿ. ಹ್ಮ್.
ಹ್ಮ್.
ಹ್ಞೂ, ಫುಲ್ ನೋಡೇ ಮಲ್ಕೊಳ್ಳೋದು.
ಹಾಂ. ಹಾಂ.
ಹಾ, ಫುಲ್ ನೋಡಿ ಮಾತಾಡ.
ಹಾಂ.
ವಾ ವಾ. ಬಿಗ್ ಬಾಸಲ್ಲಿ ಯಾರು ಇಷ್ಟ?
Gilli.
Gilli ಇಷ್ಟ.
ಗಿಲ್ಲಿ ಇಷ್ಟ. ಮತ್ತು ಬೇರೆ ಯಾರು?
ಹ್ಮ್. ಬೇರೆ ಆಡ್ತಾರೆ, ಆದ್ರೂ ಗಿಲ್ಲಿ ಇಷ್ಟ ತುಂಬಾ.
ಹೌದಾ? ಸೆಕೆಂಡು ರಕ್ಷಿತಾ.
ಸೆಕೆಂಡ್ ರಕ್ಷಿತಾ. ಹ್ಮ್.
ವಾ, ಇಬ್ಬರಲ್ಲಿ ಯಾರಾದ್ರೂ ಓಕೆ.
ಹಾಂ, okay.
ಹ್ಞೂ, First Gilli.
ಹ್ಮ್. First Gilli.
Okay, ಗಿಲ್ಲಿಗೊಂದು all the best ಹೇಳ್ರಿ.
Gilli, all the best.
Gilli all the best.
Okay, Gilli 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 Gilli, all the best Gilli.
Gilli Gilli all the best Gilli.
ಇಲ್ಲೊಬ್ರು ಇದ್ದಾರೆ, ಇವ್ರಿಗೆ ಕೇಳೋಣ ಬನ್ನಿ ಯಾರಿಷ್ಟ ಅಂತಂದು. Hi madam, Bigg Boss ನೋಡ್ತೀರಾ?
Hi. ಹಾಂ, ನೋಡ್ತೀವಿ.
ಇಷ್ಟ ಯಾರು ಇಷ್ಟ ಬಿಗ್ ಬಾಸಲ್ಲಿ?
ನಮಗೆ ಗಿಲ್ಲಿನೇ ಇಷ್ಟ.
ಗಿಲ್ಲಿ ಇಷ್ಟ.
ಗಿಲ್ಲಿ ಇಷ್ಟ.
ಯಾಕೆ ಬೇರೆ ಯಾರು ಇಷ್ಟ ಇಲ್ಲ?
ಬೇರೆ ಎಲ್ಲರೂ ಇಷ್ಟ ಆಗ್ತಾರೆ, ಆದರೆ ಅವ್ರು ತುಂಬ ಇಷ್ಟ ಆಗ್ತಾರೆ.
ಹಾಂ, ಅವ್ರು ಫಸ್ಟು.
ಫಸ್ಟ್ ಗಿಲ್ಲಿನೇ ಗೆಲ್ಲಬೇಕು.
ಯಾರು ಗೆಲ್ಲಬೇಕು? ಗಿಲ್ಲಿನೇ ಗೆಲ್ಲಬೇಕು.
ಹೌದು.
ಗಿಲ್ಲಿಗೊಂದು ವಿಶ್ ಮಾಡಿ,
Hi Gilli, all the best.
all the best ಹೇಳಿ. ನೋಡು ಅವ್ರ ಮಗಳು. ನೀನು ಬಿಗ್ ಬಾಸ್ ನೋಡ್ತೀಯಮ್ಮ? ಯಾರು ಇಷ್ಟ ಅದರಲ್ಲಿ? ಗಿಲ್ಲಿ ಇಷ್ಟ. ನೋಡಿ, ಮಕ್ಕಳಿಗೂ ಗಿಲ್ಲಿ ಇಷ್ಟ. ಹಾಂ, ಮಕ್ಕಳಿಗೆ ಇಷ್ಟ, ದೊಡ್ಡವ್ರಿಗೆ ಇಷ್ಟ, ಹುಡುಗರಿಗೆ ಇಷ್ಟ, ಹುಡುಗಿಯರಿಗೆ ಇಷ್ಟ ಗಿಲ್ಲಿ ಅಂದರೆ ಅಷ್ಟು ಇಷ್ಟ. ಓಕೆ, all the best ಒಂದು ಹೇಳಿ.
Nihal, all the best ಮಗಳೇ.
All the best Gilli.
ಚೆನ್ನಾಗಾಡಿ, ಬೇಗ ಗೆದ್ದಿ ಗೆಲ್ಲಿರಿ. ಹ್ಞೂ, ಕಪ್ಪು ತಗೊಂಡು ಬನ್ನಿ.
ಕಪ್ಪು ತಗೊಂಡೇ ಬನ್ನಿ ಗಿಲ್ಲಿ.
ಬಾರಿ.
ನೋಡಲ್ಲೊಬ್ರು ಏನೋ ಪೂಜೆ ಮಾಡ್ತಾ ಇದ್ದಾರೆ, ಅವ್ರಿಗೂ ಕೇಳೋಣ ಬನ್ನಿ. ಬಿಗ್ ಬಾಸ್ ನೋಡ್ತೀರಾ ಮೇಡಮ್?
ಹ್ಞೂ ಮೇಡಮ್, ನೋಡ್ತೀವಿ.
ಹೇಗೆ ಅನಿಸ್ತಾ ಇದೆ ಬಿಗ್ ಬಾಸ್?
ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿ ಬರ್ತಾ ಇದೆ.
ಹೆಂಗ್ ಬರ್ತಾ ಇದೆ?
ನಾವು ಯಾವ ಸೀಸನ್ ಇಷ್ಟೊಂದು ಇಂಟ್ರೆಸ್ಟಿಂದ ನೋಡ್ತಿರ್ಲಿಲ್ಲ.
ಹೌದಾ?
ಆ, ಗಿಲ್ಲಿ ಅಂದ್ರೆ ತುಂಬಾ ಇಷ್ಟ. ನಮ್ಮ ಮನೇಲೆ ನಮ್ಮ ಮನೆಯವ್ರ ಫೋನಲ್ಲಿ, ನನ್ನ ಫೋನಲ್ಲಿ two hundred ninety nine vote ಅಲ್ವಾ, ಟೂ ಹಂಡ್ರೆಡ್ಗೆ ಎರಡೇ ವೋಟ್ ಮಿಸ್ ಅಷ್ಟೇ.
ಹಾಂ ಹಾಂ,
ಇನ್ನು ಎಲ್ಲ ಓಟು ನಾವು ಅವ್ರಿಗೆ ಗಿಲ್ಲಿಗೆ ಹಾಕಿದೀವಿ.
ಹೌದಾ? ವಾ ವಾ, ಸೂಪರ್.
ವಿತ್ ವಿಡಿಯೋ ವಿಡಿಯೋ ಮಾಡ್ಕೊಂಡು ಹಾಕಿರೋದು ಗಿಲ್ಲಿಗೆ ಓಟು.
ಹಾಂ, ಹೌದಾ?
ಆ, ಗಿಲ್ಲಿ ಬಿಗ್ ಬಾಸ್ ಅಲ್ಲಿ ನೋಡಕ್ ತುಂಬಾ ಕ್ರೇಜ್ ಇದೆ, ಚೆನ್ನಾಗಿದೆ, ಖುಷಿ ಆಗುತ್ತೆ ನೋಡಕ್ಕೆ.
ಹಾಂ ಹಾಂ
ಅವ್ರು ಒಂದೊಂದು ಮಾತಾಡ್ತಾರಲ್ಲ, ಬಾಮುದೇವಿ
ಹಾಂ ಹಾಂ,
ಅಂತ ಹೇಳ್ಕೊಂಡು ಹೋದ್ರಲ್ಲ ರಕ್ಷಿತನ, ಹಾ ತರಲೆ ಬಗಸ್ತಾರಲ್ಲ, ಅದೆಲ್ಲ ತುಂಬಾ ಇಷ್ಟ ಆಗುತ್ತೆ, ಚೆನ್ನಾಗಿದೆ.
ರಕ್ಷಿತಾಗಂದ್ರೆ ಹಿಂಗ್ ತಲೆ ಬಗ್ಸಿ ಅಷ್ಟು. ನ್ಯಾಚುರಲಿ ನ್ಯಾಚುರಲಿ ಹಿಂಗ್ ಮಾಡಬೇಕು ಆ್ಯಕ್ಟಿಂಗು ಅಂತ ತೋರ್ಕೊಡಂಗಿಲ್ಲ, ನ್ಯಾಚುರಲ್.
ಹಾ ಕಾಮ್ ಹೌದು, ಹಾ ನ್ಯಾಚುರಲ್ ಆಗಿ ಮಾಡ್ತಾ ಇದ್ದಾರೆ. ಮತ್ತೆ ಕಾಮನ್ ಪೀಪಲ್ ತರ ಸೇಮ್ ನಾವೆಲ್ಲ ಕಾಮನ್ ಆಗಿ ಹೇಗಿರ್ತೀವಿ ಅವ್ರು ಅದೇ ತರ ಇದ್ದಾರೆ.
ಹ್ಮ್ ಹ್ಮ್
ಅದನ್ನ ನೋಡಕ್ ತುಂಬಾ ಖುಷಿ ಆಗುತ್ತೆ.
ಅದೇ ಅದೇ.
ಹಾಗೆ ಆಲ್ the best Gilli, ಗೆದ್ ಬನ್ನಿ.
Okay okay
okay, thank you.
ನೋಡು, ಆದಷ್ಟು ಸಾಕಷ್ಟು ಗಿಲ್ಲಿಗೆ ಓಟ್ ಬಂದಿದೆ, ನೈಂಟಿ ಪರ್ಸೆಂಟ್.
ಹೌದಾ ಮೇಡಮ್?
ಹಾಂ
ಹಾ, ಗಿಲ್ಲಿಗೆ ಜಾಸ್ತಿ ವೋಟ್ಸ್ ಬಂದಿರೋದು. ಮತ್ತೆ ನಾವು ಚೆಕ್ ಮಾಡಿದ್ವಿ, ಡೈಲಿ ನೋಡ್ತಾ ಇರ್ತೀವಿ ಬಿಗ್ ಬಾಸ್.
ಹಾಂ ಹಾಂ ಹಾಂ
ನಾವು ಫ್ರೀ ಇರಲ್ಲ, ಆದ್ರೂ ಬಿಗ್ ಬಾಸ್ ನ ಗಿಲ್ಲಿಗೋಸ್ಕರ ನೋಡ್ಕೊಳಕ್ಕೋಸ್ಕರ ಫ್ರೀ ಮಾಡ್ಕೋತೀವಿ.
ನೋಡಿ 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 ಅಭಿಮಾನಿಗಳು ಹೆಂಗಿದ್ದಾರೆ, ತಮ್ಮ ಕೆಲಸದಲ್ಲಿನೂ ಒಂದಿಷ್ಟು ಟೈಮ್ ಕೊಟ್ಟು ಅವನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಗಿಲ್ಲಿ ಅವರಿಗೆ.
ಗಿಲ್ಲಿನೇ ಗೆಲ್ಲೋದು, ಗಿಲ್ಲಿನೇ ಗೆದ್ ಬರೋದು. ಹೌದು, All the best Gilli, ನೀವೇ ಗೆಲ್ಲೋದು, ನೀವೇ ಗೆದ್ ಬರೋದು.
All the best Gilli.
ಬಂದ್ಮೇಲೆ ನಮ್ಮನ್ನೆಲ್ಲ ಮೀಟ್ ಮಾಡಿ ಬನ್ನಿ, ನಮ್ ವಿಡಿಯೋ ನೋಡ್ಕೊಂಡು.
ಆಯ್ತಾ, Okay okay.
Okay, thank you.
ಮತ್ತೆ ಇನ್ನೊಬ್ಬರನ್ನ ಕೇಳೋಣ ಬನ್ನಿ.
Okay okay.
ಇವರು ನಿಂತಿದ್ದಾರೆ, ಇವರು ನಿಂತಿದ್ದಾರೆ, ಇವ್ರಿಗೂ ಕೇಳೋಣ ಬನ್ನಿ. ಬಿಗ್ ಬಾಸ್ ನೋಡ್ತಾರೇನೋ, ಯಾರಿಗೆ ಸಪೋರ್ಟ್ ಮಾಡ್ತಾರಂತ ಕೇಳೋಣ ಬನ್ನಿ. ಮೇಡಮ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಾ? ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀವಿ ಮೇಡಮ್.
ಹೌದಾ, ನಿಮ್ಗೆ ಬಿಗ್ ಬಾಸ್ ಅಂದರೆ ಇಷ್ಟನಾ?
ಹಾಂ, ಇಷ್ಟ ಮೇಡಮ್.
ಹೌದಾ, ನೋಡ್ತೀರಿ ಬಿಟ್ಟು ತಪ್ಪದೆ ದಿನಾನು.
ಹಾಂ, ನೋಡ್ತೀನಿ ಮೇಡಮ್.
ಹಾಂ, ಅದರಲ್ಲಿ ಯಾರು ಇಷ್ಟ ನಿಮಗೆ?
ಗಿಲ್ಲಿ ಇಷ್ಟ ಮೇಡಮ್.
ಗಿಲ್ಲಿ ಇಷ್ಟ. ಗೆಲ್ಬೇಕು ಯಾರು?
ಗಿಲ್ಲಿನೇ ಗೆಲ್ಲಬೇಕು, ಇಷ್ಟ ಆದರೆ ಗೆಲ್ಬೇಕು.
ಗಿಲ್ಲಿನೇ ಗೆಲ್ಬೇಕು.
ಹಾಂ
ವಾ ವಾ, ನಾನು ಯಾರ್ಯಾರಿಗೆ ಕೇಳಿದ್ದೀನಿ ಎಲ್ಲರೂ ಗಿಲ್ಲಿ ಗಿಲ್ಲಿ ಗಿಲ್ಲಿನೇ ಅಂತ ಇದ್ದಾರೆ.
ಹಾಂ
ಓಕೆ, ಗಿಲ್ಲಿಗೊಂದು ಆಲ್ the best ಹೇಳಿ.
ಹಾಂ, thank you madam. All the best Gilli ಅವರೇ,
ಗಿಲ್ಲಿ ಅವರೇ ಗೆದ್ದು ಬನ್ನಿ.
ಗೆದ್ದು ಬನ್ನಿ ಅಂತ ಹಾರೈಸ್ತಾ ಇದ್ದೀನಿ.
ಹಾಂ, ಆಗ okay, thank you thank you.
Okay
ಆದಷ್ಟು ಬೇಗ ಅವನು ಗೆದ್ದು ಕಪ್ಪು ತೊಗೊಂಡು ಬರಲಿ.
okay madam,
ಹ್ಞೂ, okay, thank you.
welcome.
Hi sir, Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಮೇಡಮ್.
ಇಷ್ಟನಾ ಬಿಗ್ ಬಾಸ್ ಅಂದರೆ?
ಬಿಗ್ ಬಾಸ್ ಭಾರಿ ಇಷ್ಟ.
ಹೌದಾ, ಅದ್ರಲ್ಲಿ ಯಾರು ಗೆಲ್ಬೇಕು?
ಗಿಲ್ಲಿ.
ಗಿಲ್ಲಿ. ವಾ, ಏನ್ ಎಲ್ರು ಗಿಲ್ಲಿ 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 ಅಂತ ಇದ್ದಾರೆ.
ಹಾ, ಗಿಲ್ಲಿ ಗಿಲ್ಲಿ ಗಿಲ್ಲಿ
ಗಿಲ್ಲಿಗೊಂದು ಆಲ್ the best ಹೇಳಿ.
ಗಿ- Gilli all the best Bigg Boss.
O
ಹಾ.
ಫ್ಯಾಂಟಸಿ ಪಾರ್ಕ್ ಹೋಗಿ ಮಕ್ಕಳನ್ನ ಆಟ ಆಡ್ಸಕ್ಕೆ ಅಂತ ಹೋಗಿದ್ವಿ.
ಸರಿ, ಇಲ್ಲಿ ಮೂರ್ ಜನ ಹೆಣ್ಮಕ್ಳಿದ್ದಾರೆ, ಇವ್ರಿಗೂ ಕೇಳೋಣ ಬಿಗ್ ಬಾಸ್ ಅಲ್ಲಿ ಯಾರು ವಿನ್ನರ್ ಆಗ್ಬೇಕಂತಂದು.
ಅವರು ಸ್ನೋ ಸ್ನೋನ ತೆಗ್ದೆ.
ಬನ್ನಿ ಕೇಳೋಣ. ಏನು ಅಲ್ಲ, ಹ್ಮ್ ನೈನಾ ಸರ್. ಏನ್ ಮೇಡಮ್ ಮೂರ್ ಏನು ಡಿಸ್ಕಸ್ ಮಾಡ್ತಾ ಇದ್ದೀರಾ?
ನಮ್ದು ಕೈ
ಸುಮ್ಮನೆ ಹಾಗೆ ಮಾತಾಡ್ತಾ
ಹ್ಮ್, ನಾನೆಲ್ಲೋ ಬಿಗ್ ಬಾಸ್ ವಿಚಾರ ಬಗ್ಗೆ ವಿಚಾರ ಮಾಡ್ತಾರ ಅನ್ಕೊಂಡಿದ್ದೆ.
ಮುರಿದೋಗಿತ್ತಲ್ಲ, ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ.
ಎಲ್ಲೋದ್ರೂ ಬಿಗ್ ಬಾಸ್ ವಿಚಾರನೆ madam ಕೇಳ್ತಾನೆ ಇರ್ತೀವಿ ನಾವು, ನೋಡ್ತಾನೆ
Big boss big boss.
ಹೌದಾ, ಬಿಗ್ ಬಾಸ್ ನೋಡ್ತೀರಾ?
ಇರ್ತೀವಿ.
ಓ, ನಾವು ಅದು ಮುಗಿಯೋವರೆಗೂ ರೀಕ್ಯಾಪ್ ಬೇರೆ ನೋಡ್ತಾ ಇರ್ತೀವಿ
ಹಾ, ನೋಡ್ತಾ ಇದ್ವಿ.
ಹೌದಾ, ಎರಡೆರಡು ಸರಿ.
ಎರಡೆರಡು ಸಲ.
ವಾ ವಾ, ಯಾರು ಇಷ್ಟ ನಿಮ್ಗೆ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ.
ಗಿಲ್ಲಿ.
ಗಿಲ್ಲಿ. ಗೆಲ್ಬೇಕು ಯಾರು?
ಗಿಲ್ಲಿನೇ.
ಗಿಲ್ಲಿ ಅವರೇ ಗೆಲ್ಬೇಕು.
ಗಿಲ್ಲಿ ಗೆಲ್ಬೇಕಾ?
ಎಸ್.
ವಾ ವಾ, ಗಿಲ್ಲಿ ಡೈಲಾಗ್ ಒಂದ್ ಹೇಳಿ.
ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ.
ದುಡ್ಡು ಇವತ್ತಿರುತ್ತೆ, ನಾಳೆ ಬರುತ್ತೆ.
ಹಾ,
ಅಭಿಮಾನಿಗಳು ಒಂದ್ಸಲ ಬಂದ್ರೆ ಯಾವತ್ತೂ ಹೋಗೋದೇ ಇಲ್ಲ.
ಇವತ್ ಬಂದ್ರೆ ಯಾವತ್ತೂ ಹೋಗಲ್ಲ.
ವಾ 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 ವಾ, ಅಂದ್ರೆ ನೀವೆಲ್ಲ ಗಿಲ್ಲಿ ಅಭಿಮಾನಿಗಳು.
ಅಭಿಮಾನಿಗಳೇ ನಮ್ ದೇವ್ರು. ಗಿಲ್ಲಿ ಡೈಲಾಗು. ಗಿಲ್ಲಿ ಗಿಲ್ಲಿ ಅಭಿಮಾನಿಗಳು ನಾವು.
ಓಕೆ, ಗಿಲ್ಲಿಗೊಂದು ಆಲ್ the best ಹೇಳಿ.
All the best Gilli.
All the best Gilli.
Okay, ಇವನು ಗಿಲ್ಲಿ ಅಭಿಮಾನಿಯಾ? ಹೌದಾ, ಗಿಲ್ಲಿ ಅಂದ್ರೆ ಅಷ್ಟಿಷ್ಟ ಏನಾ?
ಮತ್ತು ಗಿಲ್ಲಿಗೊಂದು ವಿಷಯ ಹೇಳು.
All the best Gilli.
ಮತ್ತು ಅವ್ನ ಡೈಲಾಗ್ ಬರುತ್ತೆ ಯಾವುದಾದ್ರು?
ಹ್ಮ್ ದಡಮ ದಡಮ ದೋಸೆಗಳು, ಚಿಕ್ಕಮ್ಮ ಚಿಕ್ಕಮ್ಮ ಚಟ್ನಿಗಳು, ನಮ್ಮಪ್ಪ ರಾಜ, ಕೊತ್ತಂಬರಿ ಬೀಜ, ಸರಿಯಾಕ ಸೊಪ್ಪು, ನೀವಿಬ್ರು ಮಾಡಿದ ತಪ್ಪು.
ಹ್ಞೂ, ಹೇಳು ಒಂದು ಡೈಲಾಗ್. ವಾಹ್, ಎಂಥ ಸೂಪರಾಗಿ ಇಷ್ಟು ಲಾಂಗ್ ಡೈಲಾಗ್ ನೆನ್ಪಿಟ್ಕೊಂಡು ಎಲ್ಲೋ ಗಿಲ್ಲಿದು ಅಷ್ಟಿಷ್ಟನಾ?
ಹ್ಮ್ All the best Gilli.
ಓಕೆ, ಆಲ್ the best ಹೇಳು.
All the best Gilli.
ಗೆದ್ದು ಬಾ, ಗೆದ್ದು ಬಾ ಬೇಗ.
ಗೆದ್ದು ಬಾ ಬೇಗ.
ಹ್ಞೂ, ಓಕೆ. ಫ್ರೆಂಡ್ ಇವ್ರಿಗೆ ಕೇಳೋಣ. ಮೇಡಮ್, ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ ಮೇಡಮ್, ತುಂಬಾ ಇಷ್ಟ, ಡೈಲಿ ನೋಡ್ತೀವಿ,
ನೋಡ್ತೀರಾ? ಅಷ್ಟಿಷ್ಟನಾ ಬಿಗ್ ಬಾಸ್? ಹೌದಾ? ಹೌದಾ? ಬೆಳಗ್ಗೆನಾ ಅಥವಾ ರಾತ್ರಿನಾ?
ನೈಟೇ ನೋಡ್ಬಿಡ್ತೀವಿ ಲೈವ್.
ಲೈವ್?
ನಾನು ಮತ್ತೆ ಇನ್ನೊಂದ್ಸಲ ನೋಡೋದು ನೋಡ್ದೋದ್ರೆ.
ವಾ ವಾ, ಸೂಪರ್.
ಹ್ಮ್
ಮತ್ತೆ ಅದು ಹೇಗೆ ಬಿಗ್ ಬಾಸ್ ಇಷ್ಟ?
ತುಂಬಾ ಚೆನ್ನಾಗ್ ಬರ್ತಾ ಇದೆ. ಬಿಗ್ ಬಾಸ್ ಇಷ್ಟ, ಅದ್ರಲ್ಲಿ ಗಿಲ್ಲಿ ತುಂಬಾ ಇಷ್ಟ.
ಅದರಲ್ಲಿ ಯಾರು ಇಷ್ಟ?
ಗಿಲ್ಲಿನೇ ಗೆಲ್ಬೇಕು,
ಗಿಲ್ಲಿನ? ಬೇರೆ ಯಾರು ಇಷ್ಟ ಇಲ್ಲ?
ಗಿಲ್ಲಿನೇ ಇಷ್ಟ, ಗಿಲ್ಲಿನೇ ಗೆಲ್ಬೇಕು.
ಏ, ರಕ್ಷಿತಾನು ಚೆನ್ನಾಗಿದ್ದಾಳಲ್ಲ.
ರಕ್ಷಿತಾ ಚೆನ್ನಾಗಿದ್ದಾಳೆ, ಅಂದ್ರೆ ಅವಳಿಗಿಂತನೂ ಗಿಲ್ಲಿನೇ ಇಷ್ಟ.
ಹಾಂ, ಹೌದಾ? ರನ್ನರ್ ಅಪ್ ಯಾರಾಗ್ಬೇಕು?
ರಕ್ಷಿತಾ.
ರಕ್ಷಿತಾ
ರಕ್ಷಿತಾ. ವಾ, ಇವರು runner up.
Second runner up Ashwini ಆಗ್ಬೇಕು.
ಹಾಂ, ಅಶ್ವಿನಿ.
ಹ್ಮ್
ಓಹೋ, ನೋಡಿ ಇಲ್ಲಿ ಅಶ್ವಿನಿ ಅಂತಾರೆ, ಇಲ್ಲಿ ರಕ್ಷಿತಾ ಅಂತಾರೆ.
ಅವರೇ ಬರೋದು.
ಹಾ, ನಾನು
ಸೆಕೆಂಡ್ ರನ್ನರ್ ಅಪ್ ಹೇಳ್ತಾರೆ.
First first runner up Rakshita, second runner up Ashwini.
ಹಾ Ashwini. ವಾ ವಾ, third place Ashwini.
ಹಾ, third place Ashwini.
ಹಾಂ ಹಾಂ,
ಅಶ್ವಿನಿಯಿಂದ ಚ- ತುಂಬಾ ಚೆನ್ನಾಗಿ ಆಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ, ಓಕೆ ಓಕೆ ಓಕೆ.
ಏನೇ ಏನೇ ಆದ್ರೂ ಗಿಲ್ಲಿನೇ ಫಸ್ಟ್.
ನಾನು ಇಷ್ಟು ಇಷ್ಟೊತ್ತು ಯಾರ್ಯಾರಿಗೆ ಕೇಳೀನಿ ಅವರೆಲ್ಲಾನು ಗಿಲ್ಲಿನೇ ಹೇಳಿದ್ದಾರೆ, ಇಬ್ಬರು ಮಾತ್ರ ರಕ್ಷಿತಾ ಹೇಳಿದ್ದಾರೆ.
ಟಾಪ್ ಸಿಕ್ಸ್ ಅಲ್ಲಿ ಇರೋರು ಎಲ್ಲ ಡಿಸರ್ವೆ, ಅದ್ರಲ್ಲಿ ಗಿಲ್ಲಿ.
ನೋಡೋಣ ಯಾರು ಗೆಲ್ತಾರೆ ಅಂತಂದು. ಹಾಂ, ಯಾರು ಗೆಲ್ತಾರೆ ಅವರಿಗೆಲ್ಲ ಆಲ್ the best ಹೇಳೋಣ. ಹ್ಞೂ,
Okay, thank you.
ಆ ಸ್ಥಾನಕ್ಕೆ ಹೋದ್ರೆ ಎಲ್ಲರೂ ಡಿಸರ್ವೇ ಅಲ್ವಾ? ಫುಲ್ ಎಲ್ಲ ಎಲ್ಲ
ಅದೇ ಅದೇ ಅದೇ,
All the best Gilli.
ಫೈನಲಿಸ್ಟೇ.
all the best. Okay, bye bye, thank you, bye.
Bye bye bye.
Bye.
ಎಲ್ರಿಗೂ ಕೇಳಿದ್ದಾಯ್ತು, ಈಗ ನಮ್ಮ ಮನೆಯವ್ರಿಗೆ ಕೇಳೋಣ ಬನ್ನಿ. ಹ್ಞೂ, ಬಿಗ್ ಬಾಸಲ್ಲಿ ಯಾರು ವಿನ್ನರ್ ವಿನ್ನರ್ ಆಗ್ತಾರೆ, ಯಾರು ಇಷ್ಟ ಅಂತ. ಓಕೆ ರೀ,
ಹ್ಞೂ
ಬಿಗ್ ಬಾಸ್ನಾಗ ಯಾರು ವಿನ್ನರ್ ಆಗಬೇಕು?
ಗಿಲ್ಲಿ.
ಗಿಲ್ಲಿ. ಗಿಲ್ಲಿ ಇಷ್ಟನಾ ನಿಮಗೂ?
ನೀವು ಚಲೋ ಮಾಡ್ತಾನೆ, ಕಾಮಿಡಿ ಗಿಮಿಡಿ ಮಸ್ತ್ ಮಾತಾಡ್ತಾನ, ನ್ಯಾಚುರಲ್ ಅದನ,
ಹೌದಾ? ಹಾಂ, ನ್ಯಾಚುರಲ್ಲು, ಸಾದಾ ಸೀದಾ.
ಸೀದಾ ಸಾದಾ ಅದನ. ಅವನ ಗೆಲ್ತಾನಂತ ಕಾಣ್ತೈತಿ.
ಅವನೇ ಗೆಲ್ಲಬೇಕು.
ಅವನ ಗೆಲ್ಬೇಕಾ ಅಲ್ಲಿ ನಮ್ಮ ಲೆಕ್ಕಕ್ಕೆ ಅವನ ಗೆಲ್ತಾನ ಅಂತ ಅನಿಸ್ತತಿ.
ಹ್ಞೂ, ಅವನಿಗೆ ಸಪೋರ್ಟ್ ಮಾಡಿರಿ ನೀವು. ಹಾಂ, ಸರಿ, ಓಕೆ, ಆಲ್ the best ಹೇಳ್ರಿ ಗಿಲ್ಲಿಗೆ.
All the best Gilli.
Okay friends, ನಾನು ಹೊರಗಡೆ ಹೋಗಿದ್ದೆ, ಅಲ್ಲೆಲ್ಲ ಬಿಗ್ ಬಾಸ್ನ ಬಗ್ಗೆನೇ ಮಾತಾಡ್ತಾ ಇದ್ರು. ಹಾಗಾಗಿ ನೋಡೋಣ ಯಾರ್ಯಾರಿಗೆ ಯಾರು ಇಷ್ಟ ಅಂತಂದು ಕೇಳಿದರೆ ಎಲ್ಲರೂ ಬಿಗ್ ಬಾಸಲ್ಲಿ ಗಿಲ್ಲಿನೇ ಇಷ್ಟ, ಗಿಲ್ಲಿನೇ ಗೆದ್ದು ಬರಬೇಕು, ಗಿಲ್ಲಿಗೆ ಆಲ್ the best ಅಂತ ಹೇಳಿದ್ದಾರೆ. ದೇವ್ರ ದಯ. ಯಾಕೆಂದರೆ ಎಲ್ಲ ಕಡೆನೂ ಯಾವ ಊರಲ್ಲಿ ನೋಡಿದ್ರು ಗಿಲ್ಲಿ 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 ಅಂತ ಇದ್ದಾರೆ. ಗಿಲ್ಲಿ ಗೆದ್ದು ಬರಲಿ ಅಂತ ನಾನು ಆಶಯಿಸ್ತೀನಿ ಅವರಿಗೆ. ದೇವ್ರು ಒಳ್ಳೇದು ಮಾಡಲಿ. All the best Gilli, cup ಗೆದ್ಕೊಂಡೇ ಬಾ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರೋದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ನನ್ನ ಚಾನಲ್ ಯಾರೇನೋ ಹೊಸಬ್ರು ನೋಡ್ತಾ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಹ್ಞೂ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay Gilli, all the best twenty twenty six Bigg Boss.